ಕಳೆದ ಬಾರಿ ನಾವು 1 ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರು ಜೋಡಿಸಿದ್ದು. ಈ ಬಾರಿ ವಾತಾವರಣ ನೋಡಿದರೆ ಪ್ರತಿಯೊಂದು ಮನೆಯಿಂದಲೂ ಸಹ ಕಾರ್ಯಕರ್ತರಾಗಿ ಬರ್ತಾ ಇದ್ದಾರೆ. ವಿಶೇಷವಾಗಿ ನಾನು ಗಮನಿಸಿದ್ರಲ್ಲಿ ತಾಯಂದಿರು ಬಹಳ ದೊಡ್ಡ ಪ್ರಮಾಣದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಮನೆ ಮನೆಗೆ ತೆಗೆದುಕೊಂಡು ಹೋಗೋದಕ್ಕೆ ಭಾಳ ಉತ್ಸುಕರಾಗಿದ್ದಾರೆ. ನನಗನ್ಸುತ್ತೆ ಸುಮಾರು 1.25ರಿಂದ 1.5 ಲಕ್ಷಕ್ಕೂ ಹೆಚ್ಚು ಜನ ಕಾರ್ಯಕರ್ತರು ತೊಡ್ಕೋಬೋದು ಅಂತ. ಇನ್ನೂ ಜಾಸ್ತಿ ಇದೆ ನಾವು, ಯಾಕಂದರೆ ನಮಗೆ ನಿಲುಕದ ರೀತಿಯಲ್ಲಿ ಜನರ ಉತ್ಸಾಹ ಇದೆ.
ಪ್ರತಿಷ್ಠಾಪನಾ ಮುಹೂರ್ತದ ಬಗ್ಗೆ ಹೇಳ್ಬೋದು. ಸಮಯ, ಪ್ರತಿಷ್ಠಾಪನಾ ಸಮಯ, ಮುಹೂರ್ತ.
ಈಗ ಟ್ರಸ್ಟ್ ನಿಶ್ಚಯ ಮಾಡಿರುವಂಥದ್ದು ಸುಮಾರು 11 ಗಂಟೆಯಿಂದ ಅಂತ ನಮಗೆ ಹೇಳಿದ್ದಾರೆ. 3 ದಿನಗಳ ಮುಂಚೆಯಿಂದಲೇ ಧಾರ್ಮಿಕ ವಿಧಿಗಳು ಪ್ರಾರಂಭ ಆಗುತ್ತೆ. ಅವತ್ತಿನ ದಿನ ಪರಂಪೂಜನೀಯ ಸರಸಂಘ ಚಾಲಕರು ಮಾನ್ಯ ಮೋಹನ್ ಜಿ ಭಾಗವತ್ ಅವರ ಸಮ್ಮುಖದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಮಾನನೀಯ ಮೋದಿಜಿಯವರ ಉಪಸ್ಥಿತಿನಲ್ಲಿ ಸಹಸ್ರಾರು ಜನ ಸಾಧು ಸಂತರು, ವಿವಿಧ ಕ್ಷೇತ್ರದ ಗಣ್ಯಾತಿ ಗಣ್ಯರು, ಅದು ಕ್ರೀಡೆ ಇರ್ಬೋದು, ವಿಜ್ಞಾನ ಇರ್ಬೋದು, ಸಾಹಿತ್ಯ ಇರ್ಬೋದು, ಕಲೆ ಇರ್ಬೋದು, ಇತ್ಯಾದಿ ಇತ್ಯಾದಿ ಎಲ್ಲ ಕ್ಷೇತ್ರದ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಮತ್ತು ಇಡೀ ದೇಶ ಅವತ್ತು ವೀಕ್ಷಣೆ ಮಾಡ್ತಾ ಇರೋಂಥ ಕೋಟ್ಯಾಂತರ ಜನ ಅವರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ಅವತ್ತು ನೆರವೇರಲಿದೆ.
ಸರ್, ಇದು ನಿಧಿ ಸಮರ್ಪಣಾ ಅಭಿಯಾನ ಆಯ್ತಲ್ಲ, ಎಷ್ಟು ನಿಧಿ ಸಂಗ್ರಹ ಆಯಿತು ಅಂತ ಏನಾದ್ರು?
ಒಟ್ಟು ನಾವು ನಿರೀಕ್ಷೆ ಮಾಡೋದಕ್ಕಿಂತ ಜಾಸ್ತಿ ಆಗಿದೆ ಅಂತ ಅನಿಸಿದೆ. ಸುಮಾರು 3,000 ಕೋಟಿಗೂ ಹೆಚ್ಚು ನಿಧಿ ಸಮರ್ಪಣೆ ಆಗಿದೆ ಅಂತ ನನಗೆ ಅನಿಸುತ್ತೆ.
ನಮ್ಮ ರಾಜ್ಯದ್ದು.
ನಮ್ಮ ರಾಜ್ಯದ ಅಷ್ಟಿಲ್ಲ, ನಮ್ಮ ರಾಜ್ಯದ್ದು ಸುಮಾರು 180ರಿಂದ 200 ಕೋಟಿ ರೂಪಾಯಿ ಆಗಿರ್ಬೋದು ಅಂತ ಅಂದಾಜಿದೆ. ಯಾಕಂದರೆ ಕೆಲವರು ನೇರ ಕಳಿಸಿದ್ದಾರೆ, ಒಟ್ಟು ನನಗೆ ಅಂದಾಜಿದೆ ಅಷ್ಟೇ.
ಕರ್ನಾಟಕದಿಂದ ಈ ಮಂಡಲೋತ್ಸವ ನಡೆಯುವ ಟೈಮಲ್ಲಿ ಈ ಜನವರಿ 22, ಜನವರಿ 20 ಮಂಡಲೋತ್ಸವ ಆಗ್ತಾ ಇದೆ ಅಲ್ಲಿ 23ರಿಂದ.
ಏನು ಮಂಡಲೋತ್ಸವ ಅಂದರೆ? ಹಾಂ,
ಸೊ ಆಗ ಇಲ್ಲಿಂದ ಎಷ್ಟು ಜನ ಹೋಗ್ತಾರೆ ಕರ್ನಾಟಕದಿಂದ?
ಅವತ್ತು 22ಕ್ಕೆ ಕೇಂದ್ರದಿಂದಲೇ ಅವರೇ ನಿಶ್ಚಯ ಮಾಡಿ ಕರೀತಾ ಇದ್ದಾರೆ ಎಲ್ಲ ಸಾಧು ಸಂತರನ್ನ, ಗಣ್ಯಾತಿ ಗಣ್ಯರನ್ನ, ಅವ್ರನ್ನೆಲ್ಲ. ನನಗೆ ಅಂದಾಜಿಲ್ಲ ಈ ಕರ್ನಾಟಕದಿಂದ ಎಷ್ಟು ಅಂತ. ಆದರೆ ಯಾರು ಕಾರ್ಯಕರ್ತರು ಓಡಾಡಿದ್ರು, ಹೋರಾಟ ಮಾಡಿದರು, ನಮ್ಮ ದೇಣಿಗೆ ಇತ್ಯಾದಿ ಎಲ್ಲ ನೀಡಿದರು, ಅವರಿಗೆ ಪ್ರತಿಯೊಂದು ಪ್ರಾಂತಕ್ಕೂ ಸಹ ಒಂದೊಂದು ದಿನ ಗೊತ್ತು ಮಾಡಿದ್ದಾರೆ. ಇದು ಪ್ರತಿಷ್ಠಾಪನೆ ಆದಮೇಲೆ ಫೆಬ್ರವರಿ 19ನೇ ತಾರೀಕು ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಸುಮಾರು 2,000 ಜನ ಈ ಪ್ರಾಂತದಿಂದ, ಕರ್ನಾಟಕ ದಕ್ಷಿಣದಿಂದ, 1,500 ಜನ ಕರ್ನಾಟಕ ಉತ್ತರದಿಂದ, ಸುಮಾರು 3,500 ಜನ ಅವತ್ತು ಫೆಬ್ರವರಿ 19ನೇ ತಾರೀಕು ವಿಶೇಷ ರೈಲಲ್ಲಿ ನಮಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ಕಾರ್ಯಕರ್ತರು ರೈಲನ್ನು ರಿಸರ್ವೇಷನ್ ಮಾಡ್ತಿದ್ದಾರೆ. ಅವತ್ತು ಅಲ್ಲಿ ನಮ್ಮ ಒಂದೊಂದು ಪ್ರಾಂತಕ್ಕೂ ಒಂದೊಂದು ಕೊಟ್ಟಿದ್ದಾರೆ, ಕರ್ನಾಟಕಕ್ಕೆ ಅವತ್ತು ಕೊಟ್ಟಿದ್ದಾರೆ ಫೆಬ್ರವರಿ 19 ಒಟ್ಟಿಗೆ.
ಎರಡು ಪ್ರಾಂತ್ಯ ಒಟ್ಟಿಗೆ.
ಇದರಲ್ಲಿ ಮಹಿಳೆಯರು ಮತ್ತು ಪುರುಷರು ಅಂತ ಏನಾದ್ರು ಇದೆಯಾ? ಡಿವೈಡ್ ಮಾಡಿದ್ದೀರಾ 3,500ದಲ್ಲಿ?
ಯಾವುದಕ್ಕೆ? ಹಾಗೇನಿಲ್ಲ, ಮಹಿಳೆಯರು ಇರ್ತಾರೆ, ಪುರುಷರು ಇರ್ತಾರೆ.
ಆ ಥರ ಏನಿಲ್ಲ.
ಯಾರ್ಯಾರಿಗೆ ಆಸಕ್ತಿ ಇದೆ ಮತ್ತು ಎಷ್ಟು ಅವಕಾಶ ಇದೆ ಅಷ್ಟನ್ನು ಹೇಳಿದೆ ನಮ್ಮೆಲ್ಲ ಕಾರ್ಯಕರ್ತರಿಗೂ. ಯಾಕೆಂದರೆ ಜಿಲ್ಲೆಗೆ 50 ಬರುತ್ತೆ,
ಒಂದು ಜಿಲ್ಲೆಗೆ
ಒಂದು 50 ಬರುತ್ತೆ. ಆ ಜಿಲ್ಲೆನವರು ಯೋಚನೆ ಮಾಡ್ತಾರೆ, ಆ ಜಿಲ್ಲೆನಲ್ಲಿ ಯಾರನ್ನ ಕರಿಬೇಕು ಏನು ಅಂತ ಯೋಚನೆ ಮಾಡ್ತಾರೆ. ಒಟ್ಟು ಕೇಂದ್ರದೇನಿರು
ರೈಲು ಎಲ್ಲಿಂದ ಹೊರಡುತ್ತೆ? ಬೆಂಗಳೂರು ರೈಲು ಬೆಂಗಳೂರಿಂದ ಹೊರಡುತ್ತಾ?
ಬೆಂಗಳೂರಿಂದ ಹೊರಡುತ್ತೆ,
ಹುಬ್ಬಳ್ಳಿಯಿಂದ ಏನಾದರೂ ಹೊರಡುತ್ತಾ?
ಅಲ್ಲೊಂದು ಬೆಳಗಾವಿಯಿಂದ ಒಂದು ಹೊರಡುತ್ತೆ.
ಹುಬ್ಬಳ್ಳಿಯಿಂದಲೂ ಹೊರಡುತ್ತೆ, ಪ್ರತಿಯೊಂದು ಪ್ರಾಂತದಿಂದಲೂ ಯೋಜನೆ ಮಾಡಿದ್ದಾರೆ. ಅದು ಕೇಂದ್ರದ್ದೇ ವ್ಯವಸ್ಥೆ.
ನಮ್ಮ
ವಿಶೇಷ ರೈಲು ಬರುತ್ತೆ ಅಂತ ಹೇಳಿದರೆ ಆ ರೈಲಲ್ಲಿ ಎಲ್ಲರೂ ಹೋಗ್ತಾರೆ.
ದಿನಾಂಕ ಏನಾದರೂ ನಿರ್ಧಾರ ಆಗಿದೆ?
ಹೇಳಿದ್ನಲ್ಲ ನಾನು, ಫೆಬ್ರವರಿ 19 ಕರ್ನಾಟಕ ದಕ್ಷಿಣ ಮತ್ತು ಉತ್ತರ.
ರೈಲು ಹೊರಡೋದು 17ನೇ ತಾರೀಕು, 19ಕ್ಕೆ ನಮಗೆ ಅಲ್ಲಿ ದರ್ಶನಕ್ಕೆ ವ್ಯವಸ್ಥೆ.
17ನೇ ತಾರೀಕು, 17ರಿಂದ ಇಲ್ಲಿ ಹೊರಡಬೇಕು, ಅದು ಬರುತ್ತೆ. ಅವತ್ತು ಪೂರ್ತಿ ಅಲ್ಲಿದ್ದು ಮಾರನೇ ದಿನ ಹೊರಡುತ್ತೆ ರೈಲು.
20ನೇ ತಾರೀಕು ಸಂಜೆ ಹೊರಡುತ್ತೆ ಅಲ್ಲಿ.
ನಾವು ಅಲ್ಲಿಂದ ವಾಪಸ್ ಬರುವಂಥದ್ದು ಇರುತ್ತೆ. ಓದೋಂಥವ್ರಿಗೆ ಎಲ್ಲ ವ್ಯವಸ್ಥೆಯನ್ನು ಟ್ರಸ್ಟಿಂದ ಮಾಡ್ತಾರೆ. ಊಟ, ವಸತಿ, ದರ್ಶನ ಮಾಡಿಸುವಂಥದ್ದು ಎಲ್ಲವನ್ನು ಟ್ರಸ್ಟಿಂದ ಮಾಡ್ತಾರೆ, ಉಚಿತವಾಗಿ ಮಾಡ್ತಾರೆ.
ಹೋಗಿ ಬರೋ ಖರ್ಚು ಮಾತ್ರ ನಮ್ಮದು ಅಷ್ಟೇ.
ಅದನ್ನು ಊಟದ ವ್ಯವಸ್ಥೆ ಪೂರ್ತಿ,
ಹೋಗಿ ಬರೋ ಖರ್ಚು.
ಟ್ರೈನ್ ಖರ್ಚು ಮಾತ್ರ ನಮ್ಮದು, ಟಿಕೆಟಲ್ಲಿ ನಮ್ಮ ಇದರಲ್ಲಿ ನಾವು ಹೋಗಿ ಬರ್ತೀವಿ, ಅಲ್ಲಿ ವ್ಯವಸ್ಥೆ ಟ್ರಸ್ಟ್
ಅಲ್ಲಿನ ವ್ಯವಸ್ಥೆ ಪೂರ್ತಿ ಟ್ರಸ್ಟ್ ಮಾಡುತ್ತೆ ಅಂತ. ಊಟದ ವ್ಯವಸ್ಥೆ, ದರ್ಶನದ ವ್ಯವಸ್ಥೆ, ಅದು
ವಸತಿ.
ಇದು ಭಾರಿ ವಿಶೇಷ ಅಲ್ವಾ ಇದು? ಎಲ್ಲ ಅವರೇ ನೋಡ್ಕೊಳ್ಳೋವಂಥದ್ದು ಬಂದವ್ರದ್ದೆಲ್ಲ.
ಇಲ್ಲಿಗೆ ಎಷ್ಟು ರೈಲ್ ಹೇಳಿದ್ದಾರೆ?
ಒಂದು ರೈಲು
ಒಂದೇ.
ಒಂದು ರೈಲು.
ಈ ಮಂದಿರ ನಿರ್ಮಾಣ ಹಂತದಲ್ಲಿದ್ದಾಗ ಉತ್ಖನನ ಸಂದರ್ಭದಲ್ಲಿ ಒಂದು ಶಿವಲಿಂಗ ಸಿಕ್ಕಿತ್ತು, ದೊಡ್ಡ ಸುದ್ದಿಯಾಗಿತ್ತು ದೇಶಾದ್ಯಂತ. ಆ ಶಿವಲಿಂಗಕ್ಕೆ ಒಂದು ಪ್ರತ್ಯೇಕ ದೇವಾಲಯ ಅದೇ ಪ್ರಾಂತದ ಆವರಣದಲ್ಲಿ ಮಾಡಬೇಕು ಅನ್ನೋ ಕೂಗಿದಿತ್ತು. ಅದೇನು ಆಗಿದೆಯಾ ಅಥವಾ?
ಇದರಲ್ಲಿ ಹಾಕಿದೆ ನೋಡಿ, ಇದ್ರಲ್ಲಿ ಹಾಕಿದೆ ನೋಡಿ, ನಿರ್ಮಾಣ ಆಗ್ತಾ ಇದೆ ಅಂತ ಬಂದಿದೆ.
ಅದು
ಶಂಕರ ದೇವಸ್ಥಾನ.
ಹಾಂ.
ಇನ್ನೂ ಇವತ್ತು ರಾಮಲಲ್ಲಾ ಪ್ರತಿಷ್ಠಾಪನೆಗೆ ಬೇಕಾಗಿರೋಂಥ ಇನ್ನೂ ಸಂಪೂರ್ಣ ಆಗಲಿಕ್ಕೆ ಇನ್ನೂ 2 ವರ್ಷ ಬೇಕು, 1.5 ವರ್ಷ 2 ವರ್ಷ ಬೇಕು. ಅನೇಕ ಸಂಗತಿಗಳನ್ನು ಅದರಲ್ಲಿ ಜೋಡಿಸಿದ್ದಾರೆ. ಪೂರ್ಣ ವಿವರ ನಮಗೂ ಏನು ಗೊತ್ತಿಲ್ಲ. ಅಲ್ಲಿರೋವಂಥ ಟ್ರಸ್ಟ್ ಏನು ಯೋಚನೆ ಮಾಡಿ ಜೋಡಿಸುತ್ತೋ ಅದಾಗುತ್ತೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.